Swami koragajja, ಓಂ ನಮೋ ಭಗವತೆ ವಾಸುದೇವಾಯ. ನಂಬಿದ ಭಕ್ತರಿಗೆ ಸದಾ ತನ್ನ ಪವಾಡದ ಮೂಲಕವೇ ಉತ್ತರವನ್ನು ನೀಡುತ್ತಿರುವ, ಅವರ ರಕ್ಷಣೆಯನ್ನು ಮಾಡುತ್ತಿರುವ ಕಲಿಯುಗದ ಪ್ರತ್ಯಕ್ಷ ದೈವ ಅಂದರೆ ಅದು ನಮ್ಮ koragajja. ಪ್ರೀತಿಯಿಂದ ಅಜ್ಜ ಅಂತ ಕರೆದರೆ ಸಾಕು, ಯಾವತ್ತೂ ಅಜ್ಜ ಮಕ್ಕಳು ಕರೆದರೆ ಬರದೇ ಇರಲಾರರು. ಏನೇ ಒಂದು ಕಷ್ಟ ಇರ್ಬೋದು, ನೋವಿರ್ಬೋದು, ದುಃಖ ಇರ್ಬೋದು, ಸಂಕಟ ಇರ್ಬೋದು, ಸಮಸ್ಯೆಗಳಿರ್ಬೋದು, ಏನೇ ಒಂದು ಸಮಸ್ಯೆನೂ ದೂರ ಆಗ್ತಾ ಇಲ್ಲ, ನನ್ನ ಜೀವನದಲ್ಲಿ ಖುಷಿ ಇಲ್ಲ, ನೆಮ್ಮದಿ ಇಲ್ಲ ಅಂದರೆ ನೀವು ಅಜ್ಜನನ್ನು ಪ್ರಾರ್ಥನೆ ಮಾಡಿ ನೋಡಿ, ಅಜ್ಜನ ಪವಾಡ ನಿಮ್ಮ ಜೀವನದಲ್ಲಿ ನಡೆದೇ ನಡೆಯುತ್ತೆ. ಇಂದಿಗೂ ನಾವು ತುಳುನಾಡಿನಲ್ಲಿ ಬೆಲೆ ಬಾಳುವ ವಸ್ತುಗಳು ಕಾಣೆಯಾದರೆ ಅಥವಾ ನಮ್ಮಲ್ಲಿ ಏನೇ ಒಂದು ಸಮಸ್ಯೆಗಳಿದ್ರೂ ನಾವು ಅಜ್ಜನನ್ನು ಮೊದಲು ಪ್ರಾರ್ಥಿಸ್ತೇವೆ. ಅಜ್ಜ ಅಂದರೆ ಅದು ಕಳೆದು ಹೋದಂಥ ವಸ್ತು ಎಲ್ಲಿ ಕಳೆದಿರ್ತೇವೆ ಅಲ್ಲೇ ನಮಗೆ ಸಿಕ್ಕಿದಂಥ ಉದಾಹರಣೆಗಳು ತುಂಬ ಉಂಟು. ಇದು ನನ್ನ ಜೀವನದಲ್ಲಿ ಕೂಡ ನಡೆದಿದೆ. ನಾವು ಎಷ್ಟೋ ಹುಡುಕ್ತೇವೆ, ಆದರೆ ಪುನಃ ಬಂದು ಅಜ್ಜನನ್ನು ಪ್ರಾರ್ಥಿಸಿ ನೋಡುವಾಗ ಅದು ಅಲ್ಲೇ ಇರುತ್ತೆ. ಅಂದರೆ ಅಜ್ಜ ನಮಗೆ ಏನು ಬೇಕು, ನಾವೇನು ಮನಸಾರೆ ಪ್ರಾರ್ಥಿಸ್ತೇವೆ, ಅಜ್ಜನಿಗೆ ನಾವಿಲ್ಲಿ ಮನಸಾರೆ ಪ್ರಾರ್ಥನೆಯನ್ನು ಮಾಡೋದು ತುಂಬ ಮುಖ್ಯವಾಗಿರುತ್ತೆ. koragajjana ಮೇಲಿರುವ ನಂಬಿಕೆ ಅದು ತುಂಬ ಮುಖ್ಯ. ಅಜ್ಜ ಯಾವತ್ತೂ ನಂಬಿದ ಭಕ್ತರನ್ನು ಕೈ ಬಿಟ್ಟಿಲ್ಲ. ನಾವು ಏನೇ ಒಂದು ಪ್ರಾರ್ಥನೆಯನ್ನಿಟ್ಟು ಅಜ್ಜನನ್ನು ಕೇಳಿದ್ರೂ ಅಜ್ಜ ನಮಗೆ ದಯಪಾಲಿಸ್ತಾರೆ. ಭಕ್ತಿಯಿಂದ ಕರೆದ್ರೆ ಭಕ್ತರು ಅಜ್ಜ ಬರದೇ ಇರಲಾರರು. ಅಜ್ಜನಿಗೆ ನಾವು ಈ ಥರ ಒಂದು ಪ್ರಾರ್ಥನೆಯನ್ನು ಮಾಡೋದ್ರಿಂದ, ಈ ಥರ ಒಂದು ಹರಕೆಯನ್ನು ಹೇಳ್ಕೊಳ್ಳೋದ್ರಿಂದ, ನೋಡಿ ನನಗೆ ನಾನು ಬೆಳಿಗ್ಗೆ ಹರಕೆಯನ್ನು ಕಟ್ಕೊಂಡೆ, ನನ್ನದೊಂದು ಸಮಸ್ಯೆ ಇತ್ತು, ಅದು ಮಧ್ಯಾಹ್ನ ಕ್ಲಿಯರ್ ಆಯಿತು. ನಾನು ನಿಮ್ಮ ಜೊತೆ ನನ್ನ ಲೈಫಲ್ಲಿ ಏನಾದರೂ ನಡೆದ ತಕ್ಷಣ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ನೀವು ನಮ್ಮ ಕುಟುಂಬ ಸದಸ್ಯರಿದ್ದೀರಾ. ಸೊ ಅಂದರೆ ಇಲ್ಲಿ ಏನಂದರೆ, ಕೆಲವೊಂದು ಸಲ ನಮಗೆ ನನಗೆ ಸ್ವಲ್ಪ ಅಂದರೆ ಲಾಸ್ಟ್ ಮೂಮೆಂಟಿಗೆ ಅಲ್ಲ ಆಗುತ್ತೆ ಆಗುತ್ತೆ ಅಂತ ಇರ್ತೇನೆ. ಕೆಲವೊಂದು ಅಫಿಷಿಯಲ್ ಆಗಿ ನನಗೆ ಸ್ವಲ್ಪ ಪರ್ಸನಲ್ ಲೈಫಲ್ಲಿ ನಾನು ತುಂಬ ಚೆನ್ನಾಗಿದ್ದೇನೆ, ಬಟ್ ಅಫಿಷಿಯಲ್ ಆಗಿ ಕೆಲವೊಂದು ಸಲ ಪ್ರಾಬ್ಲಮ್ ಆಗುತ್ತೆ. ಬಟ್ ಅದು ನನ್ನ ಅತಿಯಾದ ಆತ್ಮವಿಶ್ವಾಸ ಇರ್ಬೋದು ಅಥವಾ ನಾನೇನೋ ನೆಗ್ಲೆಕ್ಟ್ ಮಾಡ್ತೇನೆ. ಸೊ ಅದು ಕೆಲವೊಂದು ಸಲ ನನಗೆ ಲಾಸ್ಟ್ ಮೂಮೆಂಟಿಗೆ ಆಗದೇ ಇದ್ದಾಗ ನನಗೆ ತುಂಬ ಟೆನ್ಷನ್ ಆಗುತ್ತೆ. ಆ ಮೂಮೆಂಟಲ್ಲಿ ಶಾ ನಾ ಇದು ಆಗುತ್ತೆ ಅಂತ ಅಂದ್ಕೊಂಡಿದ್ದೆ ಅಲ್ಲ, ಎಲ್ಲ ಸರಿ ಇತ್ತಲ್ಲ, ಮತ್ತೇನಕ್ಕೆ ಆಗಿಲ್ಲ ಅಂತ. ಆದರೆ ಕೆಲವೊಂದು ಸಲ ನಾನು ಈ ಮೂಮೆಂಟಲ್ಲಿ ನಾನು ತುಂಬ ಸಲ ಅಜ್ಜನನ್ನು ಪ್ರಾರ್ಥನೆ ಮಾಡಿದ್ದೇನೆ, ಅಜ್ಜ ನಂದು ಇದೊಂದು ಸಮಸ್ಯೆ ಉಂಟು, ಲಾಸ್ಟ್ ನಾನು ಹೇಳಬೇಕಿತ್ತು ಫಸ್ಟ್ ಅದು ಮಾಡುವಾಗವೇ ನಿಮಗೆ. ಸೊ ಅಜ್ಜ ನಿಮ್ಮದೊಂದು ಆಶೀರ್ವಾದ ಇರಲಿ, ಅದು ಪಾಸ್ ಆಗಲಿ, ನಂದು ಸೆಲೆಕ್ಟ್ ಆಗಲಿ, ಮೂವ್ ಆಗಲಿ ಫೈಲ್ ಅಂತ. ಬಟ್ ನಾನು ಅದನ್ನು ಮಾಡಿಲ್ಲ. ಮತ್ತು ಯಾವಾಗ ಅದು ಮೂವ್ ಆಗಲ್ಲ, ಅಲ್ಲೇ ಸ್ಟಕ್ ಆಗಿರುತ್ತೆ. ಸೊ ಅಲ್ಲಿ ಏನಾದರೂ ಪ್ರಾಬ್ಲಮ್ ಆಗುತ್ತೆ. ಆವಾಗ ನನಗೆ ನೋಡಿ ಇನ್ನು ನಾಳೆ ಅಂದರೆ ಗೌರ್ಮೆಂಟು ಹಾಲಿಡೇ ಉಂಟು, ಸೊ ಹಾಗಾಗಿ ಅದು ಇನ್ನು ಪೋಸ್ಟ್ಪೋನ್ ಆಗುತ್ತೆ, ನೆಕ್ಸ್ಟ್ ವೀಕಿಗೆ ಬರುತ್ತೆ, ಅದು ತುಂಬ ಲೇಟ್ ಆಗುತ್ತೆ ನನಗೆ.
ಅಂದರೆ ಕೆಲವೊಂದು ಸಲ ನಂದು ಓವರ್ ಕಾನ್ಫಿಡೆನ್ಸ್ ಇರ್ಬೋದು. ಸೊ ನಾನು ಎಲ್ಲನೂ ಕರೆಕ್ಟ್ ಮಾಡಿದ್ದೇನಲ್ಲ, ಮತ್ತೆ ಯಾಕೆ ಮೂವ್ ಆಗಿಲ್ಲ? ಸೊ ಆ ಅಂದರೆ ಆಗುತ್ತೆ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸಲ್ಲಿ ಇರ್ತೇನೆ. ಬಟ್ ಯಾವಾಗ ಆಗಿಲ್ಲ ಆವಾಗ ಸ್ವಲ್ಪ ನನಗೂ ಫಿಯರ್ ಆಗುತ್ತೆ. ಸೊ ಅಂದರೆ ಕೆಲವೊಂದು ತುಂಬ ಅರ್ಜೆನ್ಸಿ ಇರುತ್ತೆ ಫೈಲ್ ಮೂವ್ ಆಗೋದು. ಹಾಗಾಗಿ ನಾನು ಬೆಳಿಗ್ಗೆ ಅಜ್ಜನನ್ನು ಪ್ರಾರ್ಥಿಸಿದೆ. ಅಜ್ಜ, ನಂದು ಇದೊಂದು ಫೈಲ್ ಇತ್ತು, ಅದು ಮೂವ್ ಆಗಬೇಕಿತ್ತು, ಬಟ್ ಆಗ್ತಾ ಇಲ್ಲ, ಅದು ಆಗುವ ಲಕ್ಷಣ ಕಾಣ್ತಾ ಇಲ್ಲ ನನಗೆ ಅಂತ ಪ್ರಾರ್ಥಿಸಿದೆ. ಏನು ಮಾಡಿದೆ ಅಂದರೆ ಜಸ್ಟ್ ತುಳಸಿ ಕಟ್ಟೆ ಹತ್ರ ನಿಂತುಕೊಂಡೇ ಮನೆಯದ್ದು ಪ್ರಾರ್ಥನೆ ಮಾಡಿಬಿಟ್ಟೆ. ಇದೊಂದು ಫೈಲ್ ಮೂವ್ ಆಗಬೇಕು ಅಜ್ಜ, ನಂದು ಇದೊಂದು ನಂದು ಕೆಲಸ ಆಗಬೇಕು. ನಾನು ಹೇಳಬೇಕಿತ್ತು ಫಸ್ಟೇ ನಿಮ್ಮಿಂದ, ಬಟ್ ಯಾವಾಗಲೂ ನಿಮ್ಗೆ ಗೊತ್ತುಂಟಲ್ಲ ನನಗೆ ಸ್ವಲ್ಪ ಅಂದರೆ ಓವರ್ ಕಾನ್ಫಿಡೆನ್ಸ್ ಆಗುತ್ತೆ ಅಂತ. ಸೊ ಹಾಗಾಗಿ ನಾನು ಇದರ ಬಗ್ಗೆ ಅಷ್ಟು ಆಲೋಚನೆ ಮಾಡಿಲ್ಲ, ಇದು ಆಗುತ್ತೆ ಅಂತ ಹೇಳಿದೆ. ಅಜ್ಜನನ್ನು ಪ್ರಾರ್ಥಿಸಿದೆ. ನಾನು ಅಜ್ಜನಿಗೊಂದು ಹರಕೆಯನ್ನು ಕೂಡ ಕಟ್ಕೊಂಡೆ. ಅದು ಇವಾಗ ಆಯಿತು, ಸಕ್ಸಸ್ ಆಗಿ ಫೈಲ್ ಮೂವ್ ಆಯಿತು. ಸೊ ನನಗೆ ಮೇಲ್ ಬಂತು, ತುಂಬ ಖುಷಿಯಾಯಿತು. ನೋಡಿ, ನಂಬಿಕೆ ಅನ್ನೋದು ತುಂಬ ಮುಖ್ಯ. ನಾನು ಏನೂ ಮಾಡಿಲ್ಲ, ಅಜ್ಜನನ್ನು ಮನಸಾರೆ ಪ್ರಾರ್ಥನೆ ಮಾಡಿದೆ. ಅಜ್ಜನಿಗೆ ನಾನು ಡೈಲಿ ಪ್ರಾರ್ಥನೆ ಮಾಡ್ತೇನೆ ಮೂರು ಹೊತ್ತು, ಅದು ಬೇರೆ. ಮತ್ತು ಕೆಲವೊಂದು ಸಲ ನೋಡಿ, ನಾನು ಈ ಥರ ನನಗೆ ಅಜ್ಜಂತಿರುವಾಗ ನಾನು ಅಜ್ಜನನ್ನು ಯಾವ ಟೈಮ್ನಲ್ಲಿ ಬೇಕಿದ್ರೂ ಪ್ರಾರ್ಥನೆ ಮಾಡ್ತೇನೆ, ಯಾವ ಟೈಮಲ್ಲಿ ಬೇಕಿದ್ರೂ ಅಜ್ಜನನ್ನು ಕರಿತೇನೆ, ಅಜ್ಜ ನಂದು ಇದು ಕೆಲಸ ಆಗಬೇಕು ಅಂತ ಹೇಳ್ತೇನೆ, ಮನಸಾರೆ ಪ್ರಾರ್ಥಿಸ್ತೇನೆ ಅಜ್ಜನಿಗೆ. ಅವರು ಮಾಡಿಕೊಟ್ಟಿದ್ದಾರೆ ನನಗೆ ಇಷ್ಟ ತನಕ ಅಜ್ಜ ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ. ಅದು ಆಗಿದೆ ಕೆಲಸ, ಹಾಗೆ ಇವಾಗ ಆಯಿತು ನನಗೆ. ನಾನಿಲ್ಲಿ ಏನು ಪ್ರಾರ್ಥನೆಯನ್ನು ಮಾಡಿದೆ ಅಂದರೆ ನಂದು ಕೆಲಸ ಆಗಿಲ್ಲ ಅಜ್ಜ, ಒಂದು ಇದೊಂದು ಕೆಲಸ ಆಗಬೇಕು, ನಾನು ತಪ್ಪು ನಿಮ್ಮ ಜೊತೆ ಹೇಳಬೇಕಿತ್ತು ಮಾಡುವಾಗ, ಬಟ್ ಹೇಳಿಲ್ಲ ನಾನು ಅಂತ. ನಮ್ಮದು ತಪ್ಪಿದರೆ ನಾವು ದೈವದ ಎದುರು ದೇವರ ಎದುರು ನಾವು ತಪ್ಪನ್ನು ಒಪ್ಕೊಳ್ಳೇಬೇಕು. ನಾನು ಮತ್ತೆ ಅಜ್ಜನಿಗೊಂದು ಹರಕೆಯನ್ನಿಟ್ಟೆ, ಇದು ನಂದು ಕೆಲಸ ಇವತ್ತು ಆದರೆ ನಾನು ಬೆ ಆದಷ್ಟು ಬೇಗ ಆಗಬೇಕು ಅಜ್ಜ, ಇದು ನನಗೆ ನಾಳೆಯಿಂದ ಗೌರ್ಮೆಂಟು ಹಾಲಿಡೇ ಉಂಟು, ಇವತ್ತೇ ಆಗಬೇಕು ಅಂತ ನಾನು ಪ್ರಾರ್ಥನೆ ಮಾಡಿದೆ. ಅಜ್ಜ ನಿಮಗೆ ಏನು ಅಲ್ಲಿ ಹರಕೆಯನ್ನು ಇಟ್ಕೊಂಡೆ ಅಂದರೆ, ಅಜ್ಜ ನಿಮಗೆ ನಾನೊಂದು ಆಲ್ಕೋಹಾಲ್ ಬಾಟ್ಲಿ ಮದ್ಯದ ಬಾಟ್ಲಿಯನ್ನು ಇಡ್ತೇನೆ ಅಜ್ಜ, ನೀವು ನನ್ನ ಕೆಲಸ ಮಾಡಿಕೊಡಬೇಕು ಅಜ್ಜ, ಪ್ಲೀಸ್ ಅಜ್ಜ, ನನಗೆ ಇದು ತುಂಬ ಇಂಪಾರ್ಟೆಂಟ್ ಆಗಿತ್ತು, ನಾನು ಆವಾಗ ಹೇಳಬೇಕಿತ್ತು ನಿಮಗೆ, ಇದು ನನ್ನದು ತಪ್ಪು, ಪ್ಲೀಸ್ ನನಗೆ ಒಂದು ಕ್ಷಮೆ ಕೊಡಿ, ನಂದು ಕೆಲಸ ಆಗೋ ಥರ ಮಾಡಿ ಅಜ್ಜ ಅಂತ ಮನಸಾರೆ ಪ್ರಾರ್ಥನೆಯನ್ನು ಮಾಡಿಕೊಂಡೆ. ಖಂಡಿತವಾಗಿ ನೀವು ಕೂಡ ನಿಮ್ಮದು ಏನೇ ಒಂದು ಆಸೆ ಕೋರಿಕೆ ಇದ್ರೂ ಅಜ್ಜನನ್ನು ಮನಸಾರೆ ಪ್ರಾರ್ಥನೆ ಮಾಡಿ. ಅಜ್ಜ ಖಂಡಿತವಾಗಿಯೂ ನಿಮ್ಮ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವಿರ್ಬೋದು, ದುಃಖ ಇರ್ಬೋದು, ಅಜ್ಜ ಖಂಡಿತವಾಗಿಯೂ ನಿಮಗೆ ಒಂದು ಮಾರ್ಗವನ್ನು ತೋರಿಸ್ತಾರೆ, ಆ ಕೆಲಸವನ್ನು ಮಾಡಿಕೊಡ್ತಾರೆ. ಅಂದರೆ ಇಲ್ಲಿ ನಂಬಿಕೆ ಅನ್ನೋದು ತುಂಬ ಮುಖ್ಯ. ನಾವು ದೇವದೇವರ ಮೇಲೆ ನಂಬಿಕೆಯನ್ನಿಟ್ಟು ಮಾಡಬೇಕಾಗುತ್ತೆ. ಇದು ಆಗುತ್ತಾ ಇಲ್ವಾ, ಅಪನಂಬಿಕೆ ಬೇಡ. ಏನಕ್ಕೆ ಅಪನಂಬಿಕೆ? ಇದೆಲ್ಲ ಸತ್ಯನಾ, ಇದೆಲ್ಲ ನಿಜನಾ, ಆಗುತ್ತಾ ಇಲ್ವಾ? ಆವಾಗ ಹೇಗೆ ಆಗುತ್ತೆ? ನಮಗೆ ನಮ್ಮ ಮೇಲೇ ಡೌಟ್ ಇದ್ದರೆ ನಮ್ಮ ಕೆಲಸವನ್ನು ನಾವೇ ಮಾಡುವುದಿಲ್ಲ, ನಮಗೆ ನಮ್ಮ ಮೇಲೆ ಡೌಟ್ ಇರುವಾಗ. ಮತ್ತು ನಾವು ಆ ದೈವ ದೇವರನ್ನು ಅಪನಂಬಿಕೆಯಿಂದ ಡೌಟಿನಿಂದ ನೋಡಿದರೆ ಆಗುತ್ತಾ ಇಲ್ವಾ ಅಂತ ಅನುಮಾನ ಇದ್ದರೆ, ಸೊ ಖಂಡಿತವಾಗಿ ಏನೇ ಒಂದು ನೋವಿರ್ಬೋದು, ಸಮಸ್ಯೆ ಇರ್ಬೋದು, ಖಂಡಿತವಾಗಿಯೂ ನೀವು ಅಜ್ಜನನ್ನು ಪ್ರಾರ್ಥನೆಯನ್ನು ಮಾಡಿ. ನಾನು ಏನು ಹೇಳಿದೆ ನೋಡಿ, ಅದನ್ನೊಂದು ಹರಕೆಯನ್ನು ಕಟ್ಕೊಳ್ಳಿ, ಖಂಡಿತವಾಗಿ ನಿಮಗೆ ಒಳ್ಳೆಯದಾಗುತ್ತೆ. ಮತ್ತು ಏನು ನೀವು ಚಿನ್ನ ಕೊಡಬೇಕು, ಬೆಳ್ಳಿ ಕೊಡಬೇಕು, ಹಣ ಕೊಡಬೇಕು ಅಂತ ನಾನು ಏನು ಹೇಳಲ್ಲ. ಅಜ್ಜನಿಗೆ ಇಷ್ಟವಾದಂಥ ವಸ್ತು ನೈವೇದ್ಯವಾಗಿ ನಾವು ಇರ್ತೇವೆ ಅಷ್ಟೇ. ಖಂಡಿತವಾಗಿಯೂ ಅಜ್ಜ ನಿಮ್ಮ ಕೈ ಬಿಡಲ್ಲ. ಏನೇ ಒಂದು ಸಮಸ್ಯೆ ಇದ್ರೂ ಅಜ್ಜ ನಿಮ್ಮನ್ನು ಹೊರತರ್ತಾರೆ ಆ ಸಮಸ್ಯೆಯಿಂದ. ನಿಮ್ಮ ಯಾವುದೇ ಒಂದು ಮದುವೆಗೆ ಸಂಬಂಧಿಸಿದ ಸಮಸ್ಯೆ ಇರ್ಬೋದು, ಅಥವಾ ಗಂಡ ಹೆಂಡತಿಯ ಮಧ್ಯೆ ಜಗಳ ಇರ್ಬೋದು, ಮಾಟ ಮಂತ್ರ ವಶೀಕರಣ ಅನ್ನೋದಿರ್ಬೋದು, ಅಥವಾ ಬಿಸ್ನೆಸ್ನಲ್ಲಿ ಏಳಿಗೆ ಆಗ್ತಾ ಇಲ್ಲ, ನಾನು ಯಾವುದೇ ಒಂದು ಬಿಸ್ನೆಸ್ಗೆ ಕೈ ಹಾಕಿದ್ರೂ ಸಕ್ಸಸ್ ಸಿಗ್ತಾ ಇಲ್ಲ, ಅಥವಾ ನನಗೆ ಒಂದು ಗೌರ್ಮೆಂಟ್ ಜಾಬ್ ಸಿಗ್ತಾ ಇಲ್ಲ, ಅಥವಾ ಪ್ರೈವೇಟ್ ಜಾಬ್ ಸಿಗ್ತಾ ಇಲ್ಲ, ಪ್ರಮೋಷನ್ ಆಗ್ತಾ ಇಲ್ಲ, ಅಥವಾ ನಾನು ಇಷ್ಟಪಟ್ಟಂಥ ಹುಡುಗನನ್ನು ಅಥವಾ ಹುಡುಗಿಯನ್ನು ಮದುವೆ ಆಗಲಿಕ್ಕೆ ಆಗ್ತಾ ಇಲ್ಲ, ಅಥವಾ ನಮ್ಮ ಪ್ರೀತಿಯಲ್ಲಿ ಜಗಳ ಆಗ್ತಾ ಉಂಟು, ಬ್ರೇಕಪ್ ಆಗ್ತಾ ಉಂಟು ಅನ್ನೋದಿರ್ಬೋದು, ಅಥವಾ ಸಂತಾನ ಭಾಗ್ಯಕ್ಕೋಸ್ಕರ ಇರ್ಬೋದು, ಅಥವಾ ನನ್ನ ಮಗಳಿಗೆ ಒಂದು ಉತ್ತಮವಾದ ಅಂತಹ ವರ ಸಿಗಬೇಕು, ನನ್ನ ಮಗನಿಗೆ ಒಂದು ಉತ್ತಮವಾದಂತಹ ವಧು ಸಿಗಬೇಕು ಅನ್ನೋದು ಇರಬಹುದು. ಏನೇ ಒಂದು ಆಸೆ ಆಕಾಂಕ್ಷೆಯನ್ನು ಇಟ್ಕೊಂಡು ಕೂಡ ನೀವು ಮಾಡ್ಬೋದು. ಖಂಡಿತವಾಗಿ ನಿಮ್ಮ ಮಕ್ಕಳಿಗೋಸ್ಕರ ನೀವು ಪ್ರಾರ್ಥನೆ ಮಾಡ್ಬೋದು, ನಿಮಗೋಸ್ಕರ ನೀವು ಕೇಳ್ಕೊಳ್ಬೋದು. ಖಂಡಿತವಾಗಿಯೂ ಅಜ್ಜ ಯಾರನ್ನು ಕೂಡ ಕೈ ಬಿಟ್ಟಿಲ್ಲ, ಬಿಡುವುದು ಕೂಡ ಇಲ್ಲ. ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ ಅಜ್ಜನನ್ನು ಕತ್ತಲಾದ ನಂತರ ನೀವು ಈ ಹರಕೆಯನ್ನು ಯಾವಾಗ ಬೇಕಿದ್ರೂ ಕಟ್ಕೊಳ್ಬೋದು. ಅಂದರೆ ನಾನೀಗ ಬೆಳಿಗ್ಗೆ ಕಟ್ಕೊಂಡೆ, ನಾನು ಬೇರೆ ಮೂರೊತ್ತು ಪ್ರಾರ್ಥನೆ ಮಾಡೋದು ಅದು ಬೇರೆ, ಬಟ್ ನನಗೆ ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂಥ ಕೆಲಸಕ್ಕೆ ನಾನು ಆವಾಗ ಟೈಮ್ ನೋಡಲ್ಲ, ನಾನು ಆವಾಗ ಜಸ್ಟ್ ಹೋಗಿ ಪ್ರಾರ್ಥನೆ ಮಾಡ್ತೀನಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವಿರ್ಬೋದು, ದುಃಖ ಇರ್ಬೋದು, ಎಲ್ಲನೂ ಪರಿಹಾರ ಆಗಲಿ, ನಿಮ್ಮ ಜೀವನ ಸುಖಕರವಾಗಿರಲಿ, ನೀವು ಬಯಸಿದಂಥ ನಿಮ್ಮ ಜೀವನ ನಿಮಗೆ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥನೆಯನ್ನು ಮಾಡ್ತೇನೆ. ಹಾಗೇನು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಮ ಒಂದು ಪ್ರೀತಿ, ಬೆಂಬಲ, ನಿಮ್ಮ ಒಂದು ಸಪೋರ್ಟ್ ನನಗೆ ದೊರೆತಂತಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.